ಐದು ಹುಲಿಗಳು ಸ್ಪಾಟಲ್ಲೇ ಯಾರೋ ವಿಷ ಹಾಕಿ ಸಾಯಿಸಿದ್ದಾರೆ ಅಂತ ನ್ಯೂಸ್ ಇವಾಗೆಲ್ಲ ಕಡೆ ನಡೀತಾ ಇದೆ. ಸೊ ಆ ಊರು ಯಾರ್ದು ಅಲ್ಲ, ನಮ್ಮೂರೇ. ಸೊ ಹೂಗ್ಯಂ ಅಂತ ಏನು ನೀವು ಕೇಳ್ತಾ ಇದ್ರೋ ನ್ಯೂಸ್ಗಳಲ್ಲಿ, ಅದೇ ಊರು ನಂದು. ಆ ಊರವನಾಗಿ ಈ ವಿಚಾರದ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಬೇಕು. ಸೊ ಅಲ್ಲಿ ಏನೇನಾಗಿದೆ ಡೀಟೇಲ್ಸ್ ಅನ್ನೋದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್, ನಮ್ಮೂರಲ್ಲಿ ಈ ಥರದ ಘಟನೆಗಳು ಹೊಸದೇನಲ್ಲ. ಯಾಕೆಂತಂದರೆ ತುಂಬ ಸಲ ಈ ಥರದ್ದು ಪ್ರಾಣಿಗಳನ್ನ ಸಾಯಿಸಿರೋಂಥ ಘಟನೆಗಳು ಕೂಡ ನಡೆದಿದೆ. ಊರವನಾದರೂ ಕೂಡ ಒಪ್ಕೋಬೇಕು ಸತ್ಯ ಏನಿದೆಯೋ ಅದನ್ನು. ಫಸ್ಟ್ ಆಫ್ ಆಲ್, ಈ ಹೂಗ್ಯಂ ಎಲ್ಲಿ ಬರುತ್ತೆ ಅಂತ ನಾನು ನಿಮ್ಗೆ ಕ್ಲೀನಾಗಿ ಹೇಳ್ಬಿಡ್ತೀನಿ. ಈಗ ನ್ಯೂಸಲ್ಲೆಲ್ಲ ಮಲೆಮಹದೇಶ್ವರ ಬೆಟ್ಟ ಮಲೆಮಹದೇಶ್ವರ ಬೆಟ್ಟ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಮಲೆಮಹದೇಶ್ವರ ಬೆಟ್ಟಕ್ಕೂ ಈ ಘಟನೆ ನಡೆದಿರೋ ಊರಿಗೂ ಕೂಡ ಎಂಬತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಇದೆ. ಅಂತಂದರೆ ಅಷ್ಟು ದೂರದಲ್ಲಿ ನಡೆದಿರ್ತಕ್ಕಂಥದ್ದು. ಆದರೆ ವನ್ಯಜೀವಿ ವಲಯ ಬಂದ್ಬಿಟ್ಟು ನಮ್ಮ ಮಲೆಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ನ್ಯೂಸ್ ಚಾನಲ್ಗಳಲ್ಲೆಲ್ಲವೂ ಕೂಡ ಮಲೆಮಹದೇಶ್ವರ ಬೆಟ್ಟದಲ್ಲಾಯಿತು ಮಲೆಮಹದೇಶ್ವರ ಬೆಟ್ಟದಲ್ಲಾಯಿತು ಅಂತ ಹೇಳಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂಥ ವಿಚಾರ. ಎರಡನೇದು, ನಮ್ಮೂರು ಕೊಳ್ಳೇಗಾಲದಿಂದ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಕೊಳ್ಳೇಗಾಲದಿಂದ ಅನೂರು, ಅನೂರಿಂದ ರಾಮಾಪುರದವರೆಗೂ ಒಂದೇ ರೂಟು, ರಾಮಾಪುರದಿಂದ ಎರಡು ರೂಟು ಡಿವೈಡ್ ಆಗುತ್ತೆ. ಸೊ ರಾಮಾಪುರದಿಂದ ಸ್ಟ್ರೈಟ್ ಹೋಯ್ತು ಅಂತಂದರೆ ತಮಿಳ್ನಾಡು ಕಡೆಗೆ ಹೋಗೋಂಥ ರೋಡು ನಾಲ್ ರೋಡು, ನಾಲ್ ರೋಡಿಂದ ಮತ್ತೆ ರೈಟ್ ತೊಗೊಂಡ್ರೆ ಹೂಗ್ಯಮ್ಮು. ಇಪ್ಪತ್ತೈದು ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ. ಸೊ ಇನ್ನೂ ಒಂದು ರೂಟ್ ಯಾವುದು ಅಂತಂದರೆ, ಈಗ ಯಾವ ಜಾಗದಲ್ಲಿ ಹುಲಿ ಸತ್ತಿದೆಯೋ ಆ ರೂಟು. ಅಂದರೆ ರಾಮಾಪುರದಿಂದ ರೈಟ್ ತಗೊಂಡ್ರೆ ಸೀದಾ ಅಲ್ಲಿಂದ ದಿನ್ನಳ್ಳಿ, ಗಾಜನೂರು, ಮಿಣ್ಯಂ, ಹೂಗ್ಯಂ ಈ ಥರ ಹೋಗುತ್ತೆ. ಈ ರಾಮಾಪುರದಿಂದ ನಮ್ಮೂರಿಗೆ ಹೋಗಬೇಕು ಅಂತಂದರೆ ನಲವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಯೂಶ್ವಲಿ ನಾವೇನಾದರೂ ಊರಿಗೆ ಹೋಗಬೇಕು ಅಂತಂದರೆ ಈ ನಲವತ್ತು ಕಿಲೋಮೀಟರ್ ಇರ್ತಕ್ಕಂಥ ಈಗ ಹುಲಿ ಸತ್ತಿದೆಯಲ್ಲ ಆ ದಾರಿನ ಚೂಸ್ ಮಾಡಲ್ಲ, ಬದಲಾಗಿ ಇಪ್ಪತ್ತೈದು ಕಿಲೋಮೀಟರ್ ಇರೋಂಥ ರೂಟ್ನ ನಾವು ಚೂಸ್ ಮಾಡ್ತೀವಿ. ಕಾರಣ ಏನು ಅಂತಂದರೆ, ಈಗಿನ ಕಾಲದಲ್ಲೆಲ್ಲ ಆ ಕಾಲದಿಂದನೂ ಕೂಡ ಆ ರೂಟು ಸ್ವಲ್ಪ ಡೇಂಜರಸ್ ಅಂತ, ಜೊತೆಗೆ ಪ್ರಾಣಿಗಳ ಮೂಮೆಂಟು ಜಾಸ್ತಿ ಇದೆ ಅಂತ. ಕೆಲವೊಂದು ಮೂಢನಂಬಿಕೆಗಳೇನು ಅಂತಂದರೆ, ಅಲ್ಲಿ ಬೂದಿ ಪಡ್ಗ ಅಂತ ಒಂದು ಜಾಗ ಇದೆ, ಸೊ ಅಲ್ಲಿ ದೆವ್ವಗಳ ಕಾಟ ಇದೆ, ನೈಟ್ ಟೈಮಲ್ಲಿ ಆ ರೂಟಲ್ಲಿ ಬರೋಕ್ಕೆ ಹೋಗಬೇಡಿ ಅಂತ ದೊಡ್ಡವ್ರು ನಮಗೆ ಸಜೆಸ್ಟ್ ಮಾಡ್ತಾಯಿದ್ರು. ಇವನ್ ಈಗಲೂ ಕೂಡ ಅದು ನಡೀತಾ ಇದೆ. ಒಂದು ದೂರ. ಎರಡನೇದು, ಯಾರೂ ಓಡಾಡಲ್ಲ, ಆ ರೋಡಲ್ಲಿ ಏನಾದರೂ ಹೋಯ್ತು ಅಂತಂದರೆ ತೊಂದರೆ ಆದರೆ ಯಾರೂ ಸಿಗಲ್ಲ ಅನ್ನೋದಕ್ಕೋಸ್ಕರ. ಈಗ ವಿಚಾರಕ್ಕೆ ಬರ್ತೀನಿ. ಸೊ ಈಗ ಪ್ರಾಣಿಗಳ ಮೂಮೆಂಟು ಆ ಜಾಗದಲ್ಲಿ ಯಾಕೆ ಜಾಸ್ತಿ ಇದೆ ಅಂತ ಹೇಳೋದಾದರೆ, ಸೊ ಈಗ ನಾವು ಏನು ನೋಡ್ತಾ ಇದೀವೋ ನಮ್ಮೂರು ಹೂಗ್ಯಂ ಅನ್ನೋದು ಈ ಕಡೆ ತಮಿಳ್ನಾಡಿಗೆ, ತಮಿಳ್ನಾಡು ಫಾರೆಸ್ಟ್ಗೆ ಅಂಟ್ಕೊಂಡಿದೆ, ಅಂದರೆ ಬಾರ್ಡ್ರನ್ನ ಹಂಚ್ಕೋತಾ ಇದೆ. ಆ ತಮಿಳ್ನಾಡು ಬಾರ್ಡ್ರಲ್ಲಿ ಬರ್ತಕ್ಕಂಥ ಕಾಡಿನ ವಲಯ ಯಾವುದು ಗೊತ್ತಾ? ಸತ್ಯಮಂಗಳಂ ಟೈಗರ್ ರಿಸರ್ವ್ ಫಾರೆಸ್ಟ್. ನಮ್ಮೂರಿಂದ ಶುರುವಾಗಿ ನೆಕ್ಸ್ಟ್ ಜಲ್ಲಿಪಳ್ಳಿ ಅಂತ ಸಿಗುತ್ತೆ, ಅದೇ ಕೊನೆ ಊರು. ಅಲ್ಲಿಂದ ಸೀದಾ ಬಂತು ಅಂತಂದರೆ ನಿಮಗೆ ಅಪ್ ಟು ಆ ಬೆಟ್ಟ, ಬಿಳಿಗಿರಿ ರಂಗನಾಥ ಬೆಟ್ಟ ಇದೆಯಾ ನೋಡಿ, ಅಲ್ಲಿವರೆಗೂ ಕೂಡ ಕನೆಕ್ಟ್ ಆಗುತ್ತೆ. ನಮ್ಮೂರಿಂದ ತಾಲ್ವಾಡಿಗೆ ಅಥವಾ ಸತ್ಯಮಂಗಳಂ ಫಾರೆಸ್ಟ್ಗೆ ಹೋಗಬೇಕು ಅಂತಂದರೆ ಕೇವಲ ಒಂದು ನಲವತ್ತರಿಂದ ನಲವತ್ತೈದು ಕಿಲೋಮೀಟ್ರ್ ಅಷ್ಟೇ. ಹಾರ್ಡ್ಲಿ ನೀವೇನಾದ್ರು ಬೈಕಲ್ಲಿ ಹೋಯ್ತು ಅಥವಾ ಒಂದು ಆಫ್ ರೋಡಲ್ಲಿ ವೆಹಿಕಲಲ್ಲಿ ಹೋಗ್ತು ಅಂತಂದರೆ ಒಂದರಿಂದ ಒಂದೂವರೆ ಗಂಟೆ ಟೈಮಲ್ಲಿ ನಾವು ತಮಿಳ್ನಾಡನ್ನು ಹೋಗಿ ಸೇರ್ಕೊಂಡ್ಬಿಡ್ತೀವಿ. ಇಷ್ಟು ಹತ್ತಿರದಲ್ಲಿ ಒಂದು ಟೈಗರ್ ರಿಸರ್ವ್ ಫಾರೆಸ್ಟ್ ಇರ್ತಕ್ಕಂಥ ಈ ಜಾಗದಲ್ಲಿ ನಮ್ಮೂರ ಹತ್ರ ಹುಲಿಗಳ ಐದು ಸತ್ತಿದೆ ಅಂತಂದರೆ ಇವತ್ತು ನಾವು ಕೂಡ ನಂಬಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ನಮ್ಮೂರ ಕಾಡುಗಳಲ್ಲಿ ಸಾಧಾರಣವಾಗಿ ಅನ್ಟೈಮ್ಗಳಲ್ಲೆಲ್ಲ ಕೂಡ ನಾವು ಓಡಾಡ್ತೀವಿ. ಆ ಓಡಾಡೋ ಇದರಲ್ಲಿ ಆನೆಗಳು ಸಿಗುತ್ತೆ, ಚಿರತೆಗಳು ಸಿಗುತ್ತೆ, ಕಾಡೆಮ್ಮೆಗಳು ಸಿಗುತ್ತೆ, ಜಿಂಕೆಗಳು ಸಿಗುತ್ತೆ. ಆದರೆ ಹುಲಿ ಸಿಕ್ಕಿರೋ ಒಂದು ರೆಕಾರ್ಡ್ ನೋಡ್ತು ಅಂತಂದರೆ ಕಡಿಮೆ. ನನಗನ್ಸಿರೋ ಪ್ರಕಾರ ನನ್ನ ಬುದ್ಧಿ ಮಟ್ಟಿಗೆ ಇದೇ ಫಸ್ಟು ಅಂತ ಅನ್ಕೋತೀನಿ. ಆದರೆ ಈ ಫಸ್ಟ್ ನ್ಯೂಸಲ್ಲೇ ಐದು ಹುಲಿಗಳು ಇಡೀ ದೇಶನೇ ಇವತ್ತು ನಮ್ಮೂರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದೆ. ಸೊ ಇದನ್ನು ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಈ ಹುಲಿಗಳನ್ನು ನೋಡೋಕ್ಕೆ ದೇಶ ವಿದೇಶಗಳಿಂದ ನಮ್ಮ ಬಂಡೀಪುರ, ಹೆಗ್ಗಡದೇವನಕೋಟೆ ಇಲ್ಲಿಗೆಲ್ಲ ಜನ ಬಂದು ವಿಸಿಟ್ ಮಾಡ್ತಾರೆ. ಆದರೆ ಅದೇ ನಮ್ಮೂರಲ್ಲಿ ಇವತ್ತು ಆ ಒಂದು ಒಂದು ಅವನತಿಗೆ ಒಳಗಾಗ್ತಿರ್ತಕ್ಕಂಥ ಒಂದು ದೇವರನ್ನು, ಅಂದರೆ ನಾನು ಯಾಕೆ ದೇವ್ರಂತ ಹೇಳ್ತಾ ಇದ್ದೀನಿ ಅಂತಂದರೆ, ಮಲೆಮಹದೇಶ್ವರ ಬೆಟ್ಟದ ಆ ಮಲೆಮಾದಪ್ಪನ ಒಂದು ಹುಲಿ ವಾಹನ ಅದು. ಸೊ ಆ ಹುಲಿ ವಾಹನನ ಐದನ್ನು ವಿಷ ಕೊಟ್ಟು ಸಾಯಿಸಿದ್ದಾರೆ ಅಂತ ಹೇಳ್ತಾರೆ. ಅದು ನಿಜನೇ ಆಯಿತು ಅಂತಂದರೆ ಇದೆಷ್ಟು ಕ್ರೂರ ಅಂತ. ಈ ವಿಚಾರದ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮೂರಲ್ಲಿ ಆಗಿರೋಂಥ ಕೆಲವೊಂದು ಹಿಂದಿನ ಘಟನೆಗಳನ್ನ ನಾನು ನಿಮಗೆ ಹೇಳ್ತೀನಿ. ನಾವು ಚಿಕ್ಕವರಾಗಿದ್ದಾಗ ಕೇಳಿದಂಥ ಘಟನೆಗಳು. ಈ ಆನೆಗಳಿಗೆ ಹಳಸಿನಣ್ಣು ಅಂತಂದರೆ ತುಂಬ ಇಷ್ಟ. ಸೊ ಅದು ಬಂದು ಹೊಲ ಗದ್ದೆನೆಲ್ಲ ಹಾಳು ಮಾಡುತ್ತೆ ಮತ್ತು ಎಲ್ಲನೂ ಕೂಡ ನಾಶ ಮಾಡಿ ಹೋಗುತ್ತೆ ಅನ್ನೋದಕ್ಕೋಸ್ಕರ, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಆ ಹಳಸಿನ ಹಣ್ಣಿನ ಒಳಗಡೆ ವಿಷ ಹಾಕ್ತಾಯಿದ್ರು. ಸೊ ಅದನ್ನು ಶೇಪ್ ವೈಸ್ ಕಟ್ ಮಾಡಿ ಅದಕ್ಕೆ ವಿಷ ಹಾಕಿ ಅದು ತಿಂತ ಹೋಯ್ತು ಅಂತಂದರೆ ಸ್ಲೋ ಪಾಯ್ಸನ್ ಥರ ದಿನ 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 ಅದಕ್ಕೆ ಹೊಟ್ಟೆ ಹುಣ್ಣಾಗಿ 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 ನಿಧಾನಕ್ಕೆ, ಅಂದರೆ ನಮ್ಮೂರಿಂದ ಆ ಕಡೆ ಸೈಡು ಕಾಡನ್ ಭಾಗದ ತಮಿಳ್ನಾಡುಗಳಿಗೆಲ್ಲ ಹೋಗ್ತು ಅಂತಂದರೆ ಅಲ್ಲಿ ಈ ಥರ ಮಾಡ್ತಾಯಿದ್ರು. ಸೊ ಅದು ತಿನ್ಕೊಂಡು ಬರ್ತಾ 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 ಪಾಪ ಎಲ್ಲೋ ಒಂದು ಕಡೆ ಬಂದು ಸತ್ತೋಗ್ತಾ ಇತ್ತು. ಇದೊಂದು ಇನ್ಸಿಡೆಂಟು. ಎರಡನೇ ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಈ ನಮ್ಮೊಂದು ಹಳ್ಳ ಹರಿಯುತ್ತೆ ತಮಿಳ್ನಾಡು ಕರ್ನಾಟಕ ಬಾರ್ಡ್ರಿಗೆ ಅಂತ ಹೇಳಿದ್ನಲ್ಲ, ಪಾಲಾರಿಗೆ ಬರುತ್ತೆ ಆ ಒಂದು ಹಳ್ಳ. ಸೊ ಅಲ್ಲಿ ಬೇಸಿಗೆ ಟೈಮಲ್ಲಿ ನೀರು ಕಡಿಮೆ ಆಯ್ತಾ ಇದ್ದದ್ನೇ ಕಾಯ್ತಾ ಇರ್ತಾರೆ ಕೆಲವೊಬ್ಬರು ಕಿಡಿಗೇಡಿಗಳು. ಸೊ ಏನು ಮಾಡ್ತಾರೆ ಅಂತಂದರೆ ನೀವು ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಆ ನೀರು ಕಡಿಮೆ ಆದಾಗ ಒಂದೊಂದು ಸಣ್ಣ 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 ಗುಂಡಿ ಬೀಳುತ್ತೆ. ಆ ಗುಂಡಿಗೆ ಏನು ಮಾಡ್ತಾರೆ ಅಂತಂದರೆ ಪ್ರಾಣಿಗಳು ಬೀಳಲಿ ಅನ್ನೋದಕ್ಕೋಸ್ಕರ ಆ ಗುಂಡಿಗಳಿಗೆ ಯೂರಿಯಾ ಹಾಕ್ತಾರೆ. ಇದನ್ನು ಕೇಳಿದ್ದೀವಿ ನಾವು. ಇದನ್ನು ಯೂರಿಯಾ ಹಾಕಿ ಒಂದು ಸಲ ಎಷ್ಟೋ ಜಿಂಕೆಗಳು ಕೂಡ ಸತ್ತಂಥ ರೆಕಾರ್ಡ್ ಇದೆ.
ಸೊ ಈ ಥರ ಅಂದರೆ ಒಂದು ಇವ್ರ ಪರ್ಪಸ್ ಹೆಂಗೆ ಅಂತಂದರೆ ಮೀನು ಹಿಡಿಯೋಕ್ಕೆ ಈಸಿ ಆಗುತ್ತೆ ಅಂತ ಒಂದು. ಬಟ್ ಆದರೆ ಆ ನೀರನ್ನು ಕುಡಿಯೋಕ್ಕೆ ಬೇಸಿಗೆ ಕಾಲದಲ್ಲಿ ಆ ತಮಿಳ್ನಾಡಿನ ಯಾವ್ಯಾವುದೋ ಬೆಟ್ಟಗಳಿಂದ ಆನೆ, ಜಿಂಕೆ, ಪ್ರಾಣಿಗಳ ಪಾಪ ಒಂಚೂರು ನೀರು ಕುಡಿಬೇಕು ಅಂತಂದ್ಬಿಟ್ಟು ಬಗ್ಗಿ ನೀರು ಕುಡಿಯುತ್ತೆ. ಕುಡ್ದಿನ ಒಂದು ಸ್ವಲ್ಪ ಹೊತ್ತಿಗೆ ಅವು ಪ್ರಾಣನ ಕಳ್ಕೊಂಬಿಡುತ್ತೆ. ಇನ್ನು ರೀಸೆಂಟ್ಲಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಹೊಲಕ್ಕೆ ಕರೆಂಟ್ ಬಿಟ್ಟಿದ್ರು. ಏನಕ್ಕೆ? ತಮ್ಮ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೆ. ಆ ಬಿಟ್ಟಿದ್ದಂಥ ಸಂದರ್ಭದಲ್ಲಿ ಒಂದು ಆನೆ ಬರುತ್ತೆ. ಆ ಆನೆ ಬಂದು ಕರೆಂಟ್ ಕಂಬಕ್ಕೆ, ಅಂದರೆ ಆ ಬಿಟ್ಟಿದ್ದ ತಂತಿಗೆ ಸಿಗಾಕೊಂಡು ಸತ್ತೋಗುತ್ತೆ. ನೈಟ್ ಆ್ಯಂಡ್ ನೈಟೇ ಆ ಆನೆನ ತುಂಡು ತುಂಡು ಮಾಡಿ ಜೆ ಸಿ ಬಿ ತೋಡಿ ಅದೇ ಹಳ್ಳದಲ್ಲಿ ಹೂತಾಕಿರ್ತಾರೆ. ಬೆಳಗ್ಗೆ ಎದ್ದಾಗ ಏನಾಗುತ್ತೆ, ಇವ್ರು ಕರೆಕ್ಟಾಗಿ ಹೂತ್ಲಿಲ್ಲದೆ ಇರೋ ಕಾರಣದಿಂದ ಎಲ್ಲ ನಾಯಿಗಳು, ಊರಲ್ಲಿರ್ತಕ್ಕಂಥ ಎಲ್ಲ ನಾಯಿಗಳು ಅಲ್ಲಿ ದೌಡಾಯಿಸ್ತವೆ. ಆವಾಗ ಫಾರೆಸ್ಟ್ ಅವರೆಲ್ಲ ಬಂದು ನೋಡಿದಾಗ ಗೊತ್ತಾಗುತ್ತೆ, ಇಲ್ಲೊಂದು ಆನೆನೇ ಸಮಾಧಿ ಮಾಡಿಟ್ಟಿದ್ದಾರೆ ಅಂತ. ನಮ್ಮೂರಲ್ಲಿ ಈ ಥರದ ವಿಚಾರಗಳೆಲ್ಲ ಎಷ್ಟು ಇದಾಗಿ ನಡೆಯುತ್ತೆ ಅಂತಂದರೆ ನೀವು ಬೇಜಾರು ಮಾಡ್ಕೊಂಬಿಡಿ. ಯಾಕೆ ಇಷ್ಟು ನಾನು ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಾಗಿದೆಯಲ್ಲ ಈ ಘಟನೆ, ಇದು ಊರಿಗೆ ಎಷ್ಟು ಪ್ರಾಬ್ಲಮ್ ಅಂತ ನಿಮಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಈಗ ನೋಡಿ, ಫಸ್ಟ್ ಆಫ್ ಆಲ್ ನ್ಯೂಸೆಲ್ಲ ಏನು ಹೇಳ್ತಾ ಇದ್ದಾರೆ, ಮಲೆಮಹದೇಶ್ವರ ಬೆಟ್ಟದಲ್ಲಾದಂಥ ಘಟನೆ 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 ಅಂತ ಹೇಳ್ತಾ ಇದ್ದಾರೆ. ಆದರೆ ಮಲೆಮಹದೇಶ್ವರ ಬೆಟ್ಟಕ್ಕೂ ನಮ್ಮೂರಿಗೂ ತುಂಬ ಡಿಫ್ರೆನ್ಸ್ ಇದ್ರೂ ಕೂಡ ಕ್ಷೇತ್ರದ ಹೆಸರನ್ನು ಎಲ್ಲೋ ಒಂದು ಕಡೆ ಒಂಥರ ಚ್ಯುತಿ ಮಾಡೋ ಥರ ಆಯಿತು. ಎರಡನೇದು, ಐದು ಹುಲಿ ಸತ್ತಿರೋದು ಅಷ್ಟು ಸುಲಭದ ವಿಚಾರ ಅಲ್ಲ, ಇದು ಸಿಕ್ಕಾಪಟ್ಟೆ ದೊಡ್ಡ ಮ್ಯಾಟ್ರು, ಕೇಂದ್ರದ ಲೆವೆಲ್ವರೆಗೂ ಕೂಡ ಡಿಸ್ಕಸ್ ಆಗುತ್ತೆ. ಕೊನೆಗೆ ಏನು ಹೇಳ್ತಾರೆ ಗೊತ್ತಾ, ಹಾಗಾದರೆ ಐದು ಹುಲಿ ಅಲ್ಲಿ ಸತ್ತಿದೆ ಅಂತಂದರೆ ಇನ್ನೂ ಎಷ್ಟು ಹುಲಿ ಇರ್ಬೋದು, ಹಾಗಾದರೆ ಆ ಏರಿಯಾಗಳನ್ನೆಲ್ಲ ಫುಲ್ ಸ್ಟ್ರಿಕ್ಟ್ ಮಾಡಿ ಅಂತ ಹೇಳ್ತಾರೆ. ಲೈಕ್ ಟೈಗರ್ ರಿಸರ್ವ್ ಮಾಡ್ಬೋದು, ಅಥವಾ ನಮಗೆ ಕೂಡ ನಾವು ಊರಿಗೆ ಹೋಗಬೇಕು ಅಂತಂದರೆ ಪಾಸ್ ತಗೊಂಡು ಹೋಗಿ ಅಂತ ಹೇಳ್ಬೋದು. ಇವೆಲ್ಲವೂ ಕೂಡ ವನ್ಯಜೀವಿ ಆ್ಯಕ್ಟ್ಗಳಲ್ಲಿ ನಡೆಯುತ್ತೆ. ಅವುಗಳನ್ನ ರಕ್ಷಣೆ ಮಾಡಬೇಕು ಅಂತಂದರೆ ಹೊಸ ಕಾನೂನುಗಳನ್ನ ಸೃಷ್ಟಿ ಮಾಡೋಂಥ ಅಧಿಕಾರ ಸರ್ಕಾರಗಳಿಗಿರುತ್ತೆ. ಈಗಲೇ ಊರಿಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ, ತುಂಬ ದೂರ ಅದು ಇದು ಅಂತ. ಹಿಂಗಿರಬೇಕಾದ್ರೆ ನೀವೇನಾದರೂ ಈ ಥರ ಕೆಲಸ ಮಾಡ್ಕೊಂಡು ಕೂತಿತ್ತು ಅಂತಂದರೆ ನಮ್ಮ ಊರಿನ ಗತಿ ಏನಾಗುತ್ತೆ ಅನ್ನೋದನ್ನ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಅಫ್ಕೋರ್ಸ್ ಎಲ್ಲರೂ ಇದೇ ಭಾವನೆಯಲ್ಲಿಲ್ಲ, ತುಂಬ ಒಳ್ಳೆ ಜೆನ್ಯೂನ್ ಪರ್ಸನ್ಗಳು ನಮ್ಮೂರಲ್ಲಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಘಟನೆಯಿಂದಾಗಿ ನಮ್ಮೂರಿಗೆ ಬಂದಿರೋ ಕೆಟ್ಟ ಹೆಸರು, ಕಳಂಕನ ನಾವು ಹೆಂಗೆ ಕಳ್ಕೊಳ್ಳೋದು ಅನ್ನೋದು ನನಗೊಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಈ ವಿಚಾರಕ್ಕೆ ಬರೋದಾದರೆ, ವಿಷ ಹಾಕೋಷ್ಟು ಕಟುಕರ ನಿಮ್ಮೂರಿನ ಜನ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಹಾಗೆ ಅಂತ ಹೇಳಲ್ಲ. ಸೊ ಏನಾಗಿರುತ್ತೆ ಇನ್ ಕೇಸ್ ವಿಷ ಹಾಕಿರೋದು ಪ್ರೂವ್ ಆದರೆ, ನನಗೆ ಗೊತ್ತಿರೋ ಪ್ರಕಾರ ಏನಾಗಿದೆ ಅಂತಂದರೆ, ಯೂಶ್ವಲಿ ನಾವು ಚಿಕ್ಕವರಾಗಿದ್ದಂಗೂ ಕೂಡ ಕೇಳ್ತಾ ಇದ್ದೀವಿ, ನಮ್ಮೂರಲ್ಲಿ ಚಿರತೆಗಳು ಜಾಸ್ತಿ ಇದೆ. ಚಿರತೆ ಆಡ್ಗೆ ಅಟ್ಯಾಕ್ ಮಾಡುತ್ತೆ, ಹಸುಗೆ ಅಟ್ಯಾಕ್ ಮಾಡುತ್ತೆ, ಊರುಗಳಿಗೆಲ್ಲ ಕೂಡ ಒಂದೊಂದು ಸಲ ಬಂದಿರೋದು ಕೂಡ ಉಂಟು, ಈ ಥರ ಎಲ್ಲ ಇದೆ. ಸೊ ನನಗನ್ಸೋ ಪ್ರಕಾರ, ನನಗೇ ಗೊತ್ತಿಲ್ಲ, ಹೇಳ್ತಾ ಇದ್ದೀನಲ್ಲ, ನನಗೇ ಗೊತ್ತಿಲ್ಲ ನಮ್ಮೂರಲ್ಲಿ ಇಷ್ಟೊಂದು ಹುಲಿಗಳಿದೆ ಅಂತ. ಅದೇ ಥರ ಅದು ಯಾರು ಹಾಕಿರುತ್ತಾರೋ, ಇನ್ ಕೇಸ್ ಹಾಕಿದರೆ ಅವ್ರಿಗೂ ಕೂಡ ಐಡಿಯಾ ಇಲ್ಲ, ನಾನು ಇದನ್ನು ಹಾಕಿದ್ರೆ ಇದು ಹುಲಿ ಬಂದು ತಿನ್ನುತ್ತೆ, ಅಂದರೆ ಹುಲಿ ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿರೋ ಮಾಂಸ ಇದು, ಮತ್ತು ನಾನು ಇದಕ್ಕೇನಾದ್ರು ವಿಷ ಹಾಕಿದ್ರೆ ಹುಲಿಗಳು ಬಂದು ಸತ್ತೋಗುತ್ತೆ ಅನ್ನೋ ಐಡಿಯಾ ಅವ್ರಿಗೂ ಇಲ್ಲ. ಅವರೇನು ಅನ್ಕೊಬಿಟ್ಟಿದ್ದಾರೆ, ಈ ಕಿರುಬ ಅಲ್ಲ ಹಂಗಂತಂದ್ಬಿಟ್ಟು ಆ ಪ್ರಾಣಿಗಳನ್ನ ಸಾಯಿಸ್ತಾರೆ, ಅದು ಮಾತ್ರ ಏನು ದೊಡ್ಡ ವಿಚಾರ ಅಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಅದು ಅಪರಾಧನೇ. ಬಟ್ ಕಾಮನ್ ಆಗಿ ಹೇಳ್ತೀನಿ, ಅಂದರೆ ಹುಲಿ ಇದೆ ಅನ್ನೋ ಇಮ್ಯಾಜಿನೇಷನಲ್ಲಿ ಅವ್ರು ಮಾಡಿರಲ್ಲ, ನಾರ್ಮಲಾಗಿ ಮಾಡಿರ್ತಾರೆ. ಬಟ್ ಮಾಡಿರೋದಂತೂ ತಪ್ಪು. ಇನ್ ಕೇಸ್ ವಿಷ ಖಂಡಿತವಾಗ್ಲೂ ಆ ಹಸುಗೆ ಬೆರೆಸಿ ಅವ್ರು ಏನಾದರೂ ಮಾಡಿದರೆ ಕಾನೂನಲ್ಲಿ ಎಂಥ ಶಿಕ್ಷೆ ಆಗಬೇಕೋ ಅದಂತೂ ಖಂಡಿತ ಹಾಗೇ ಆಗುತ್ತೆ. ಸೊ ಈಗ ಇದನ್ನು ಯಾರು ಫಾಲ್ಟ್ ಅಂತ ಹೇಳೋಣ. ಈಗ ಒಂದು ಕಡೆ ಮೀಡಿಯಾಗೆ ಬಂತು ಅಂತಂದರೆ, ಬೆಳಗ್ಗೆ ನಾನು ಮೀಡಿಯಾ ನೋಡ್ತಾ ಇದ್ದೀನಿ ಒಂದು ಚಾನಲಲ್ಲಿ, ಗಾಜನೂರು ಅಣ್ಣವ್ರೂರು ಅಂತ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನಿಮ್ಮ ರೆಪ್ರೆಸೆಂಟೇಟಿವ್ ಅಲ್ಲಿ ಹೋಗಿದ್ದಾರೆ ಅಂತಂದರೆ ಅವ್ರನ್ನ ಕೇಳಿ, ಗಾಜನೂರು ಆ್ಯಕ್ಚುಲಿ ಅಣ್ಣವ್ರೂರು ಅಂತ ನೀವೇನು ಹೇಳಿದ್ರು ಅದು ತಮಿಳ್ನಾಡು, ಇದು ಗಾಜನೂರು ಅಂತಂದರೆ ನಮ್ಮೂರಿನ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿ. ಸೊ ಗಾಜನೂರಿಂದ ನಾಲ್ಕು ಜನ ಕರ್ಕೊಂಬಂದರು ಅಣ್ಣವರೂರಿಂದ ಅಂತ ಮಿಸ್ಪ್ರೆಸೆಂಟೇಷನ್ ಮಾಡೋದು. ಎರಡನೇದು ಇನ್ನೊಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ಆಗಿದ್ದು ಆಗಿದ್ದು ಅಂತ ಹೇಳಿ ಮಲೆಮಹದೇಶ್ವರ ಬೆಟ್ಟಕ್ಕೂ ಆ ಊರಿಗೆ ಈ ಒಂದು ವಿಚಾರನ ಲಿಂಕ್ ಮಾಡ್ತಾ ಇದ್ದಂಥದ್ದು ನನಗೆಲ್ಲ ಒಂದು ಕಡೆ ಸರಿ ಇಲ್ಲ ಅಂತ ಅನ್ನಿಸ್ತು. ಇನ್ನು ಮೂರನೇ ವಿಚಾರ, ಫಾರೆಸ್ಟ್ ಅಫಿಷಿಯಲ್ಸ್ ವಿಚಾರಕ್ಕೆ ಬರೋದಾದರೆ ಖಂಡಿತವಾಗ್ಲೂ ಅವ್ರ ಕೆಲಸನ ಅವರು ತುಂಬ ಚೆನ್ನಾಗೇ ಮಾಡ್ತಾ ಇದ್ದಾರೆ ಕೆಲವು ಅಧಿಕಾರಿಗಳು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನನಗೆ ಬುದ್ಧಿ ಬಲ್ ಮಟ್ಟಿಗೆ ನಾನೊಂದು ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್ ಇರೋವರೆಗೂ ಕೂಡ ಬೇಟೆ ಆಡೋಕ್ಕೆ ಹೋಗ್ತಾ ಇದ್ದವ್ರನ್ನ ಇವನ್ ನಾಯಿಗಳನ್ನ ರೆಡಿ ಮಾಡಿಕೊಂಡು ನಾಯಿಗಳನ್ನ ಅದಕ್ಕೋಸ್ಕರನೇ ಸಾಕ್ತಾಯಿದ್ರು. ಸೊ ಆ ಥರ ಎಲ್ಲ ಕೂಡ ನಾವು ಕೇಳ್ಪಟ್ಟಿದ್ದೀವಿ, ನಮ್ಮೂರಲ್ಲಿ ಅಷ್ಟು ಬೇಟೆ ಎಲ್ಲ ನಡೀತಾ ಇತ್ತು ಅಂತ. ಆದರೆ ಇವತ್ತು ಅದು ಕ್ರಮೇಣ ಕಡಿಮೆ ಆಗಿದೆ. ಅದರಲ್ಲಿ ಇಬ್ಬರು ಎಫರ್ಟ್ ಇದೆ. ಒಂದು ತಮಿಳ್ನಾಡಿನ ಫಾರೆಸ್ಟ್ ಆಫೀಸರ್ಸು ಸತ್ಯಮಂಗಲಂ ಟೈಗರ್ ರಿಸರ್ವ್ಗೆ ಬರ್ತಾರಲ್ಲ ಅವರು, ಎರಡನೇದು ನಮ್ಮ ಮಲೆಮಹದೇಶ್ವರ ವನ್ಯಜೀವಿ ವಲಯಕ್ಕೆ ಬರ್ತಕ್ಕಂಥ ಅರಣ್ಯ ರಕ್ಷಕರು ಕೂಡ ಅವ್ರ ಕೆಲಸನ ಅವರು ಖಂಡಿತ ಮಾಡ್ತಾ ಇದ್ದಾರೆ. ಆದರೆ ನನಗೇನು ಅನಿಸುತ್ತೆ ಅಂತಂದರೆ, ಈ ಆಂಟಿ ಪೌಚಿಂಗ್ ಕ್ಯಾಂಪಿಂಗ್ ಅಂತ ಎಲ್ಲೆಲ್ಲಿ ಮಾಡಿರ್ತಾರೋ ಅದ್ರ ಜೊತೆಗೆ ಈಗ ರೀಸೆಂಟ್ಲಿ ಗ್ರಾ ಗ್ರಾಮ ಪಂಚಾಯತಿ ಜೊತೆ ಸೇರಿಕೊಂಡು ಒಂದಷ್ಟು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅಂದರೆ ಒಂದು ವಿಲೇಜ್ ಪಂಚಾಯತಲ್ಲಿ ಒಂದು ಪ್ರೋಗ್ರಾಮ್ನ ಮಾಡ್ತಾಯಿದ್ದಾರೆ, ವಿ ಸಿ ಎಫ್ ಅಂತ ಏನೋ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದಾರೆ. ಅದನ್ನು ಜಸ್ಟ್ ಹೆಸರಿಗಷ್ಟೇ ಅಲ್ಲದೆ ಪ್ರಾಕ್ಟಿಕಲ್ ಆಗಿ ಮಾಡ್ತು ಅಂತಂದರೆ ಜನಗಳಿಗೆ ಅವೇರ್ನೆಸ್ನ ಮೂಡಿಸ್ಬೇಕು. If in case ನಮ್ಮೂರಲ್ಲಿ ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತಂದರೆ ಅದು ಎಷ್ಟು ಒಳ್ಳೆಯದು ಈ ಪರಿಸರಕ್ಕಾಗಲಿ ಅಥವಾ ನಮ್ಮ ಎಕೋಸಿಸ್ಟಮ್ಗಾಗಲಿ. ಯೋಚನೆ ಮಾಡಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಲ್ಲೇನಾದರೂ ಹುಲಿಗಳ ಸಂಖ್ಯೆ ಜಾಸ್ತಿ ಆಯಿತು ಅಂತಂದರೆ, ಈಗ ನಾವು ಏನು ನೋಡ್ತಾ ಇದ್ದೀವೋ ನಮ್ಮೂರಲ್ಲಿ ಬರಕಾಡು ಆಗ್ತಾ ಇದೆಯಲ್ಲ, ಅದಕ್ಕೆ ಕಾರಣ ಏನು ಅಂತಂದರೆ ಜಿಂಕೆಗಳ ಸಂಖ್ಯೆ ಜಾಸ್ತಿ ಆಗಿರೋದು. ಒನ್ಸ್ ನಿಮಗೆ ಜಿಂಕೆಗಳು ಜಾಸ್ತಿ ಆಯಿತು ಅಂತಂದರೆ ಆ ಕಾಡಲ್ಲಿರ್ತಕ್ಕಂಥ ಹಸಿರನ್ನೆಲ್ಲನೂ ಕೂಡ ತಿಂದಾಕುತ್ತೆ. ಅದಕ್ಕೆ ಅಂತಲೇ ದೇವ್ರು ಸೃಷ್ಟಿ ಮಾಡಿರೋದು ಆಹಾರ ಸರಪಳಿ ಅಂತ. ಹುಲ್ಲನ್ನು ಜಿಂಕೆ ತಿನ್ನಬೇಕು, ಜಿಂಕೆನ ಹುಲಿ ತಿನ್ನಬೇಕು. ಈ ಥರ ಹುಲಿ ಇದ್ದರೆ ಆ ಕಾಡು ಸಮೃದ್ಧಿಯಾಗಿರುತ್ತೆ. ಯಾಕೆ ಅಂತಂದರೆ ಹುಲಿ ಅದನ್ನು ಬ್ಯಾಲೆನ್ಸ್ ಮಾಡಿಕೊಡುತ್ತೆ. ಸೊ ಇವನ್ನೆಲ್ಲನೂ ಕೂಡ ಜನಗಳಿಗೆ ನಾವು ಅರ್ಥ ಮಾಡಿಸ್ಬೇಕು. ನಮ್ಮೂರಲ್ಲಿ ಪಾಪ ಹಳ್ಳಿ ಜನ, ಅವ್ರಿಗೆ ಗೊತ್ತಾಗಲ್ಲ. ಸೊ ಅವ್ರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇನ್ನೂ ಎಷ್ಟು ಅವೇರ್ನೆಸ್ನ ಮೂಡಿಸ್ಬೋದೋ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತು ಅಂತಂದರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಇದರಲ್ಲಿ ಯಾವುದೇ ರೀತಿ ಪರ್ಸ್ನಲ್ ಅಜೆಂಡಾ ಇಲ್ಲ. ಎಷ್ಟೋ ಜನ ಹೂಗ್ಯಮ್ ಅಂತ ಬಂದಿದ್ದ ತಕ್ಷಣ ನನಗೆ ಈ ವಿಚಾರನ ತಿಳಿಸ್ತಾ ಇದ್ದಿದ್ದರಿಂದ ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಮಾತಾಡಬೇಕು. ಇದರಲ್ಲಿ ಏನು ಆಗೋಗ್ಗಳಿದೆ, ತಪ್ಪುಗಳಿದೆ, ಅದನ್ನು ನಾವು ಮುಕ್ತವಾಗಿ ಮಾತಾಡಿದಾಗ ಮಾತ್ರ ನಾಳೆ ದಿನ ಸೊಲ್ಯೂಷನ್ ಸಿಗುತ್ತೆ. ಫೈನ್ ಡೇ ನನಗೇನು ನಮ್ಮೂರಿಗೆ ಯಾವುದೇ ರೀತಿ ಕೆಟ್ಟ ಹೆಸರು ಕಳಂಕ ಬರಬಾರ್ದು. ಅಟ್ಲೀಸ್ಟ್ ಈ ಅತಾಚೌರ್ಯ ಆಗೋಗಿದೆ, ಬಟ್ ಫ್ಯೂಚರಲ್ಲಿ ಅದು ಆಗದೇ ಇರೋ ರೀತಿ ಮಾಡಬೇಕು ಅಂತಂದರೆ ನಮ್ಮಲ್ಲಿ ನಾವು ಅವೇರ್ನೆಸ್ ಉಳ್ಕೊಬೇಕು. ಜೊತೆಗೆ ನಾವೇ ಕೂಡ ಕಾಡಿನ ಮಕ್ಕಳಾಗಿ ಕಾಡಿನ ಪ್ರಾಣಿಗಳನ್ನ ನಾವು ಸಾಕುವಂಥ ಅಥವಾ ಅದನ್ನು ಪ್ರೊಟೆಕ್ಟ್ ಮಾಡೋಂಥ ಕೆಲಸನ ನಾವು ಮಾಡಬೇಕಾಗತ್ತೆ. ಅಫ್ಕೋರ್ಸ್ ಕಾನ್ಫ್ಲಿಕ್ಟ್ಸ್ ಅಂತೂ ಇದ್ದೇ ಇದೆ. ಈಗ ಕರಡಿ ಬಂದು ಅಟ್ಯಾಕ್ ಮಾಡ್ತು, ಚಿರತೆ ಹಿಡೀತು, ಆನೆ ತುಳಿತು, ಖಂಡಿತವಾಗ್ಲೂ ಒಂದು ಕಾಡಿನ ಒಂದು ಅಂಚಿನ ಭಾಗದಲ್ಲಿ ಇವು ಇದ್ದಿದ್ದೇನೆ. ಆದರೆ ಇದನ್ನು ತಪ್ಪಿಸೋದು ಯಾವಾಗ ಅಂತಂದರೆ ಒಂದು ಜನರು ಸಪೋರ್ಟ್ ಮಾಡಬೇಕು ಅಲ್ಲಿರೋರು, ಜೊತೆಗೆ ಫಾರೆಸ್ಟ್ ಅಫಿಷಿಯಲ್ಸ್ ಅವರು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ಕೊಂಡು ನಾವು ಇದನ್ನು ಸಮತೋಲನ ಮಾಡ್ಕೊಂಡು ಹೋದರೆ ಮಾತ್ರ ನಮ್ಮೂರು ಉಳಿಯುತ್ತೆ, ಜೊತೆಗೆ ನಮ್ಮೂರಿಗೆ ಸೊಬಗು ಕೊಡ್ತಕ್ಕಂಥ ಅಂಥ ಒಂದು ಪ್ರಕೃತಿ ಸೌಂದರ್ಯ ಕೂಡ ಉಳ್ಕೊಳ್ಳುತ್ತೆ. ಇದಿಷ್ಟು ನನ್ನ ಒಂದು ಅನಿಸಿಕೆ ಅಂತ ಹೇಳ್ತಾ ಕೊನೆಯಲ್ಲಿ ಕೆಲವೊಂದು ಬಿಟ್ಸ್ ಹಾಕ್ತೀನಿ. ಈಗ ಏನು ಐದು ಟೈಗರ್ಗಳಿದ್ವೋ ಅವೆಲ್ಲವೂ ಕೂಡ ಪೋಸ್ಟ್ ಮಾರ್ಟಮ್ ಆಲ್ರೆಡಿ ಆಗಿದೆ, ಆಗಿ ಆ ಕಳೇಬರಗಳನ್ನ ಕೂಡ ಸುಟ್ಟಾಕಿದ್ದಾರೆ. ಅದ್ರ ವೀಡಿಯೋಸ್ ಹಾಕ್ತೀನಿ ನೋಡಿ.
ನನ್ನ ಹೆಸರು ಬಸವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರು, ಮಿನ್ಯಂ ಗ್ರಾಮ ಪಂಚಾಯಿತಿ. ನಮ್ಮ ಮಿನ್ಯಂ ಗ್ರಾಮ ಪಂಚಾಯಿತಿಗೆ ಒಳಪಡುವ ಮಹದೇಶ್ವರ ವನ್ಯಜೀವಿಧಾಮದಲ್ಲಿ ನಿನ್ನೆ ನಡೆದಂತಹ ಒಂದು ಕಹಿ ಘಟನೆ, ಐದು ಹುಲಿಗಳು ದಾರುಣವಾಗಿ ಸಾವನ್ನಪ್ಪಿರುವುದು ತಿಳಿದು ಬಂದಿದೆ. ಇದು ಎಲ್ಲ ಟಿ ವಿ ಮಾಧ್ಯಮಗಳು ಹಾಗೂ ಜಾ ಸಾಮಾಜಿಕ ಜಾಲತಾಣಗಳಲ್ಲಿ ಶ್ರೀ ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಾವನ್ನಪ್ಪಿದೆ ಎಂದು ಕೆಲವು ಟಿ ವಿ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಚಾರವನ್ನು ಹಬ್ಬಿಸ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಮಹದೇಶ್ವರ ಬೆಟ್ಟದಲ್ಲಿ ನಡೆದಿಲ್ಲ. ಮಹದೇಶ್ವರ ಬೆಟ್ಟದ ಮಹಾಲಿ ಮಲೆಮಹದೇಶ್ವರ ಸ್ವಾಮಿಗೆ ಒಂದು ಅಪಕೀರ್ತಿ ತರಲು ಈ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದಾರೆ. ಇದು ನಡೆದಿರ್ತಕ್ಕಂಥ ಘಟನೆ. ಈ ವಿಚಾರವನ್ನು ಸರ್ಕಾರವು ಗಣನೀಯವಾಗಿ ತೆಗೆದುಕೊಂಡು ಆರೋಪಿಗಳ ವಿರುದ್ಧ ಒಂದು ಕ್ರಮವನ್ನು, ಮೊಕದ್ದಮೆಯನ್ನು ದಾಖಲಿಸಿಕೊಂಡಿದೆ. ಇದಕ್ಕಾಗಿ ಆರೋಪಿಗಳನ್ನು ಹುಡುಕಲು ಸರ್ಕಾರ ಸಹ ಸೂಚನೆ ನೀಡಿದೆ. ಇಷ್ಟು ಇಲ್ಲಿ ನಡೆದಂಥ ವಿಚಾರ.
ನೋಡಿದ್ರಲ್ಲ, ಇದಿಷ್ಟು. ಜೊತೆಗೆ ಅಲ್ಲಿ ಲೋಕಲ್ ಅವರು ಕೂಡ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂತ. ಬಟ್ ಏನಾಗುತ್ತೆ ಅಂತಂದರೆ, ಈಗ ನೋಡಿ, ಒಂದು ಕ್ಷೇತ್ರಕ್ಕೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ, ಇನ್ನೊಂದು ನಮ್ಮೂರಿಗೂ ಕೂಡ ಕೆಟ್ಟ ಹೆಸರು ಸಿಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ನಾವು ಅದನ್ನ ಯಾಕೆ ಅಕ್ಸೆಪ್ಟ್ ಮಾಡ್ಕೊಬೇಕು? ಇನ್ನು ಮುಂದೆ ನಾವು ನಮ್ಮೂರಲ್ಲಿ ಯುವಕರುಗಳಿದ್ದೀವಿ, ನಮಗೆ ಇದು ಅರ್ಥ ಆಗ್ತಾ ಇದೆ ಯಾಕೆ ವನ್ಯಜೀವಿ ಬೇಕು, ಈ ವನ್ಯಜೀವಿ ವಲಯ ಇದ್ದರೆ ಏನೇನು ಉಪಯೋಗ. ಇವತ್ತು ನಾವು ನಮ್ಮೂರ ಬಗ್ಗೆ ಒಂದು ಗತ್ತಾಗಿ ಒಂದು ಸ್ಟೇಟಸ್ ಹಾಕಂತೀವಿ ಅಂತಂದರೆ ಯಾರಿಂದ ಸಾಧ್ಯ? ಅದು ನಮ್ಮೂರಲ್ಲಿರೋ ಆ ಒಂದು ಅಂದವಾದ ಕಾಡಿಂದ. ಆ ಕಾಡು ಉಳಿಬೇಕು ಅಂತಂದರೆ ಹುಲಿ ಬರಬೇಕು. ಅವನು ಬಂದು ಮಲೆಮಹದೇಶ್ವರನ ವಾಹನ, ಅವನ ಹುಲಿ ವಾಹನ, ಅವ್ನು ನಮ್ಮ ಕಾಡಲ್ಲೆಲ್ಲ ಓಡಾಡ್ತು ಅಂತಂದರೆ ನಮಗೇ ಒಳ್ಳೆಯದು, ನಮ್ಮ ಕಾಡೇ ಸಮೃದ್ಧಿ ಆಗುತ್ತೆ, ಜೊತೆಗೆ ನಾವು ಕೂಡ ಎತ್ತರಕ್ಕೆ ಬೆಳಿಬೋದು ಅಂತ ನನಗನ್ಸುತ್ತೆ. ಸೊ ಈ ಘಟನೆ ಬಗ್ಗೆ ನನಗೆ ಏನೇನು ಅನಿಸ್ತೋ ಆ ವಿಚಾರಗಳನ್ನೆಲ್ಲ ಕೂಡ ಮಾತಾಡಿದ್ದೀನಿ. ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ ಅಂತ ಕೇಳ್ತಾ ನಾನು ನಿಮ್ಮ Kithadi Kiran. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.